ಶಿಂದೋಳಿ ಶಾಲೆಗೆ ಶಾಲಾ ಅಭಿವೃದ್ಧಿ ಸಮಿತಿಯಿಂದ ಸುಣ್ಣ ಬಣ್ಣ, ಸಾರ್ವಜನಿಕರ ಮೆಚ್ಚುಗೆ. joida ತಾಲೂಕಿನ ರಾಮನಗರ ಜಿಲ್ಲಾ ಪಂಚಾಯತ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಿಂದೋಳಿ ಶಾಲೆಯು ಸುಂದರವಾಗಿ ಕಾಣಬೇಕೆಂದು ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಗುರುನಾಥ ಮಾಜಲಕರವರು ತಮ್ಮ ಸ್ವಂತ ಹಣದಿಂದ ಸುಣ್ಣ ಬಣ್ಣವನ್ನು ತಂದು ಉಪಾಧ್ಯಕ್ಷೆ ತನುಜಾ ಮಸೂರಕರ ಮತ್ತು ಹಿರಿಯ ಸದಸ್ಯರಾದ ತುಕಾರಾಮ ಚಾಕೂರ, ವಾಸುದೇವ ಕೆ, ನಾಗರಾಜ ಮಸೂರಕರ, ನಾರಾಯಣ ಮಿರಾಶಿ ಮತ್ತು ಇನ್ನಿತರ ಪುರುಷ ಹಾಗೂ ಮಹಿಳಾ ಸದಸ್ಯರು ಸೇರಿ ಶಾಲೆಯ ಶಿಕ್ಷಣದ ಅಭಿಮಾನದಿಂದ ಒಂದು ದಿನ ಶಾಲೆಯನ್ನು ಸ್ವಚ್ಛಗೊಳಿಸಲು ಸಮಯವನ್ನು ನೀಡಿ ಶಾಲೆಯ ಕಂಪೌಂಡ, ಶಾಲಾ ಗೋಡೆಯನ್ನು ಸ್ವಚ್ಛಗೊಳಿಸಿ ಸುಣ್ಣ ಬಣ್ಣ ಹಚ್ಚಿ ಸುಂದರಗೊಳಿಸಿದರು. ಇಂತಹ ಸೇವಾ ಮನೋಭಾವನೆಯ ಸಮಿತಿಯವರ ಸಹಕಾರದ ಕಾರ್ಯವು ಇನ್ನುಳಿದ ಶಾಲೆಗಳಿಗೆ ಮಾದರಿಯಾಗಿದೆ ಎನ್ನಬಹುದು. ಶಾಲಾ ಮುಖ್ಯ ಶಿಕ್ಷಕರಾದ ಅನಿಲ ರಾಠೋಡ, ಸಹ ಶಿಕ್ಷಕ ಆನಂದ ಪಿ, ಶಿಕ್ಷಣ ಇಲಾಖೆಯವರು, ಸಾರ್ವಜನಿಕರು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ.